ನಾನು ಎಂಬುದ ಮರೆತು, ನನ್ನಿಂದಲೇ ಎಂಬುದ ತೊರೆದು, ನಾವು ಎಂಬುದ ನೆನೆದು, ನಮ್ಮಿಂದ ಎಂಬುದ ಮನಸ್ಸಿಟ್ಟು ಎಲ್ಲರೊಳಗೊಂದಾಗಿ ಬದುಕಿದರೆ ಅವನೇ ನಿಜವಾದ ಸಾಧಕ. ಅದುವೇ ಬದುಕಿನ ಸಾಧನೆ. ನಮ್ಮ ಜನ ನಮ್ಮ ಕರ್ತವ್ಯ. ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ನವರಾತ್ರಿಯ ಶುಭಾಶಯಗಳು. ನವರಾತ್ರಿಯ ಮುಂಚಿತವಾಗಿ, ನವದಿನಗಳ ಮುಂಚಿತವಾಗಿ ನವದುರ್ಗೆಯರನ್ನ ಹೇಗೆ ಆರಾಧಿಸಬೇಕು, ಹೇಗೆ ಪೂಜೆ ಮಾಡಬೇಕು ಅಂತ ಹೇಳಿ ನಾನು ಮತ್ತು ನಮ್ಮ ಗುರುಜಿ ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನ ಮಾಡ್ತಾ ಇದ್ದೀವಿ. ಆದರೆ ನಾವು ಆಯ್ದುಕೊಂಡಿರುವಂತಹ ಜಾಗ ಯಾವುದೋ ದೇವಸ್ಥಾನನೋ ಅಥವಾ ಯಾವುದೋ ಸ್ಟುಡಿಯೋನೋ ಅಲ್ಲ, ದೇವಸ್ಥಾನಕ್ಕಿಂತಲೂ ಮಿಗಿಲಾಗಿ. ಕಾರಣ ಏನು ಅಂತಂದ್ರೆ ಇಲ್ಲಿ ಸಾಕಷ್ಟು ಜನ ಆಶ್ರಯ ಪಡಿತಾ ಇದ್ದಾರೆ. ಪ್ರತಿನಿತ್ಯ ಇವರಲ್ಲಿ ಮತ್ತೊಬ್ಬರು ದೇವರನ್ನ ಕಾಣ್ತಾ ಇದ್ದಾರೆ. ಇವರಿಗೆ ಯಾರೆಲ್ಲ ಸಹಾಯ ಮಾಡೋದಕ್ಕಂತ ಬರ್ತಿದ್ದಾರೋ ಅವರಲ್ಲೂ ಕೂಡ ಇಲ್ಲಿ ವಾಸ ಮಾಡ್ತಾ ಇರುವಂತಹ ಜನ ದೇವರನ್ನ ಕಾಣ್ತಾ ಇದ್ದಾರೆ. ಕೇರ್ ಶೆಲ್ಟರ್ ಅನ್ನುವಂತಹ ಚಾರಿಟೇಬಲ್ ಟ್ರಸ್ಟಿಗೆ ನಾನು ಬಂದಿದ್ದೀನಿ. ಸೊ ಕೇರ್ ಶೆಲ್ಟರ್ನಲ್ಲಿ ನಮ್ಮ ಗುರುಗಳು ಇವತ್ತು ದಸರೆಯ ಮೂರನೇ ದಿನ, ಅಂದ್ರೆ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟಾ ದೇವಿಯನ್ನ ಪೂಜೆ ಮಾಡ್ತೀವಿ, ಆರಾಧನೆ ಮಾಡ್ತೀವಿ. ಯಾಕೆ ಆರಾಧಿಸ್ಬೇಕು, ಹೇಗೆ ಆರಾಧಿಸ್ಬೇಕು, ಯಾಕೆ ನೀಲಿ ಬಣ್ಣವನ್ನ ನಾವು ಧರಿಸ್ಬೇಕು ಅನ್ನೋದನ್ನ ವಿವರಿಸ್ಕೊಡ್ತಾರೆ. ಸೊ ನನ್ನ ಜೊತೆಗೆ ನಮ್ಮ ಗುರೂಜಿ ಮತ್ತು ಖ್ಯಾತ ಜ್ಯೋತಿಷಿ, ತಾಳೆಗರಿ ತಜ್ಞರಾಗಿರೋ, ಪ್ರೊಫೆಸರ್ ಆಗಿರೋ ಬೆಳವಾಡಿ ಹರೀಶ್ ಭಟ್ರು ಇದ್ದಾರೆ. ಗುರುಗಳೇ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶರನ್ನವರಾತ್ರಿಯ ಶುಭಾಶಯಗಳು ನಿಮ್ಗೆ.
ತಮಗೂ ಕೂಡ, ಹಾಗೆ ಇಲ್ಲಿ ಎಲ್ಲರಿಗೂ ಕೂಡ ನವರಾತ್ರಿಯ ಶುಭಾಶಯಗಳು.
ಓಕೆ, ಇವತ್ತು ಚಂದ್ರಘಂಟಾ ದೇವಿಯನ್ನ ನಾವು ಪೂಜೆ ಮಾಡ್ತೀವಿ ನವರಾತ್ರಿಯ ಮೂರನೇ ದಿನ. ನಾವು ಮೊದಲಿಗೆ ಈಕೆಯನ್ನ ಯಾಕೆ ಆರಾಧಿಸ್ಬೇಕು ಅನ್ನೋದನ್ನ ತಿಳಿಸ್ಕೊಡ್ಬೋದಾ?
ನೋಡಿ, ನಾವು ಪ್ರತಿಯೊಂದು ದೇವರನ್ನ ಆರಾಧನೆ ಅಥವಾ ಉಪಾಸನೆ ಪೂಜೆ ಮಾಡೋದಕ್ಕೆ ನಿರ್ದಿಷ್ಟವಾದಂತಹ ಒಂದು ಕಾರಣ ಬೇಕಿಲ್ಲ ಅನ್ನುವಂಥದ್ದು ಒಂದು ಕಡೆ ಆದರೆ, ಇನ್ನೊಂದು ಕಡೆ ನಾವು ನಮ್ಮ ಕಷ್ಟವನ್ನು ಅಳಲನ್ನು ಯಾರತ್ರ ಹೇಳ್ಕೊಳ್ಬೇಕು ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ.
ತಾಯಿ ಹತ್ರ. ಹ್ಮ್
ಆಗ ನಾವು ಅದೆಲ್ಲವನ್ನೂ ಕೂಡ ತಾಯಿ ಹತ್ರ ಮಾತ್ರ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗುವಂಥದ್ದು. ಆ ದೃಷ್ಟಿಯಿಂದ ಇಡೀ ಜಗತ್ತಿನ ಕಷ್ಟಗಳನ್ನೆಲ್ಲ ನೀಗತಕ್ಕಂತಹ ದೇವಿಯನ್ನು ನಾವು ಆರಾಧನೆ ಮಾಡಬೇಕು.
ಹ್ಮ್
ನವರಾತ್ರಿಯಲ್ಲಿ ವಿಶೇಷವಾಗಿ 9 ದಿವಸಗಳು ಒಂದೊಂದು ಅವತಾರದಲ್ಲಿ ದೇವಿ ಇರುವಾಗ ಮೂರನೆಯ ದಿನ ಆ ಜಗನ್ಮಾತೆ ಚಂದ್ರಘಂಟಾ ಎಂಬತಕ್ಕಂತಹ ಒಂದು ರೂಪದಲ್ಲಿ, ಅಭಿಧಾನದಲ್ಲಿ, ನಾಮಾಂಕಿತದಲ್ಲಿ ಇಲ್ಲಿ ಪ್ರತಿಷ್ಠಾಪಿಸಲ್ಪಟ್ಟಿದ್ದಾಳೆ. ಆ ದೇವಿಯ ಅನುಗ್ರಹವನ್ನು ಪಡ್ಕೊಳ್ಬೇಕಾದಂಥದ್ದು ಬಹಳ ಮುಖ್ಯ. ಚಂದ್ರಘಂಟ ಹೆಸರು ಹೇಳುತ್ತೆ, ದೇವಿ ಜಗನ್ಮಾತೆಯ ತಲೆಯ ಮೇಲೆ ಅರ್ಧಚಂದ್ರಾಕಾರದ ಒಂದು ಚಿಹ್ನೆ ಇದೆ, ಅದು ಚಂದ್ರ.
ಹ್ಮ್ ಹೌದು.
ಆ ಚಂದ್ರನ ಜೊತೆಯಲ್ಲಿ ಒಂದು ಘಂಟೆ ಇದೆ.
ಹ್ಮ್
ಆ ಎರಡೂ ಸೇರಿ ಚಂದ್ರಘಂಟ ಅನ್ನುವಂಥದ್ದು.
ಹ್ಮ್
ಚಂದ್ರನನ್ನ ಸಾಮಾನ್ಯವಾಗಿ ಸೌಂದರ್ಯಕ್ಕೆ, ಬಿಳುಪಿಗೆ, ಶಾಂತಿಗೆ ಸಂಕೇತವಾಗಿ ನಾವು ಆರಾಧನೆ, ಪೂಜೆ ಅಥವಾ ಉಪಾಸನೆ, ಪ್ರಾರ್ಥನೆ ಮಾಡುವಂಥದ್ದಿದೆ.
ಹೌದು.
ಇನ್ನು ಘಂಟೆಯನ್ನ ಸಾಮಾನ್ಯವಾಗಿ ಪೂಜೆಯ ಆರಂಭದ ಮಂಗಳವಾದ್ಯ ಅನ್ನುವ ಅರ್ಥದಲ್ಲಿ ನಾವು ಬಳಸುವಂಥದ್ದಿದೆ. ನೋಡಿ, ಆ ಘಂಟೆ ಒಂದು ಸಾರಿ ಶಬ್ದವನ್ನ ಮಾಡ್ತು ಅಂತಾದರೆ ದುಷ್ಟರು, ರಾಕ್ಷಸರು ಎಲ್ಲಿರ್ತಾರೋ ಅಲ್ಲಿಂದ ಅವರೇ ಪಲಾಯನ ಮಾಡ್ತಾರಂತೆ.
ಹ್ಮ್ ಹ್ಮ್ ಹ್ಮ್
ಆ ಘಂಟಾನಾದಕ್ಕೆ ಅಂಥ ಶಕ್ತಿ ಇದೆ. ದೇವಿಯ ಶಿರಸ್ಸಿನ ಮೇಲಿರ್ತಕ್ಕಂತಹ ಘಂಟೆ ಅಷ್ಟು ಬಹಳ ಘೋರವಾದಂತಹ ಭಯವನ್ನು ಹುಟ್ಟಿಸುತ್ತೆ.
ಓಕೆ. ಹಾ.
ಆದರೆ ಅಲ್ಲಿ ಇನ್ನೊಂದು ಮಾರ್ಮಿಕವಾದಂತಹ ಅಂಶ, ಆ ಘಂಟೆಯೇ ಅಷ್ಟು ಶಬ್ದದಿಂದ ಎಲ್ಲರನ್ನು ಹೆದರಿಸಬೇಕಾದ್ರೆ ಘಂಟೆಯನ್ನು ನಾವು ಉಪಯೋಗಿಸಬಹುದಾ ಅನ್ನುವಂಥದ್ದು ಒಂದು ಪ್ರಶ್ನೆ ಬರುತ್ತೆ.
ಹ್ಮ್
ಅದನ್ನು ಗಮನಿಸಿದಾಗ ನೀವು ಯಾವುದೇ ಘಂಟೆಯನ್ನು ಹೊಡೆದು ನೋಡಿ, ನೀವು ಎಷ್ಟು ಜೋರಾಗಿ ಬೇಕಾದರೂ ಶಕ್ತಿ ಮೀರಿ ಹೊಡೆಯಿರಿ, ಆ ಘಂಟೆ ಶಬ್ದ ನಿಲ್ಲುವಾಗ ಓಂಕಾರವನ್ನು ಹೇಳಿ ನಿಲ್ಲುತ್ತೆ.
ಹ್ಮ್ ಹೌದು.
ಅದೇ ವೈಶಿಷ್ಟ್ಯ.
ಹ್ಮ್
ಅಂದರೆ ದೇವಿ ತಾನು ಕ್ರೋಧ ರೂಪವನ್ನು ಎಲ್ಲಿ ತೋರಿಸ್ತಾಳೆ?
ಹ್ಮ್
ದುಷ್ಟರ ಸಂಹಾರಕ್ಕೆ ಮಾತ್ರ.
ಹ್ಮ್
ಹಾಗಾಗಿ ಯಾರು ಶಿಷ್ಟರಾಗಿ ಆಕೆಯನ್ನು ಉಪಾಸನೆ ಮಾಡ್ತಾರೋ, ಆರಾಧನೆ ಮಾಡ್ತಾರೋ ಅವರಿಗೆ ಓಂಕಾರ ರೂಪವಾದಂತಹ ಮಂಗಳಮಯವಾದಂತಹ ಜೀವನವನ್ನು ಆ ಚಂದ್ರಘಂಟಾದೇವಿ ಕರುಣಿಸ್ತಾಳೆ ಅಂತಕ್ಕಂಥದ್ದು.
ಹ್ಮ್ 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 ಹ್ಮ್
ಮೂರನೆಯ ದಿನ ಬಹಳ ವಿಶೇಷವಾದಂತಹ ಜಾಗದಲ್ಲಿ ನಾವು ಇಲ್ಲಿ ಸೇರಿ ಎಲ್ಲರ ಸಮ್ಮುಖದಲ್ಲಿ ಆ ದೇವಿಯ ಪೂಜಾ ಕೈಂಕರ್ಯವನ್ನು ಪ್ರಾರಂಭ ಮಾಡ್ತಾ ಇದ್ದೇವೆ.
ಹ್ಮ್ ಹ್ಮ್
ದೇವಿಯ ಅನುಗ್ರಹ ಎಲ್ಲರಿಗೂ ಕೂಡ ದೊರಕಲಿ.
ಹ್ಮ್
ಎಲ್ಲರೂ ಕೂಡ ಭಯ ಭೀತರಾಗಿರತಕ್ಕಂತಹ ಜೀವನವನ್ನು ಬಿಟ್ಟು ಸುಖ ಸಂತೋಷದ ಕಡೆಗೆ ಅವರ ಮನಸ್ಸು ಪರಿವರ್ತನೆ ಆಗಲಿ ಅಂತಕ್ಕಂತಹ ಉದ್ದೇಶವನ್ನು ಇಟ್ಟುಕೊಂಡು ನಾವು ಪೂಜೆಯನ್ನು ಪ್ರಾರಂಭ ಮಾಡೋಣ.
ಹೌದು. ಇನ್ನು ಯಾವ ರಾಶಿ ದೋಷ ಇದ್ದವರು ಈಕೆಯನ್ನ ಪೂಜಿಸಿದ್ರೆ ಈ ಶರನ್ನವರಾತ್ರಿಯ ಸಂದರ್ಭದಲ್ಲಿ ಅವರ ಕಷ್ಟ ಕಾರ್ಪಣ್ಯ ದೂರವಾಗುತ್ತೆ?
ನಾವು ಸಾಮಾನ್ಯವಾಗಿ ಜ್ಯೋತಿಷದಲ್ಲಿ ಅಥವಾ ಜಾತಕವನ್ನು ಪರಿಶೀಲನೆ ಮಾಡಬೇಕಾದ್ರೆ ಲಗ್ನದಿಂದ 8ನೇ ಮನೆಯಲ್ಲಿ ಚಂದ್ರ ಇದ್ದರೆ, ಅವನು ನೀಚ ಚಂದ್ರನಾಗಿದ್ದರೆ ಅಂಥವರಿಗೆ ಭೂತ ಪ್ರೇತ ಅಥವಾ ಮಾಂತ್ರಿಕವಾದಂತಹ ದೋಷ ಇದೆ ಅಂತ ಹೇಳಿ ಅಲ್ಲಿ ಅದನ್ನು ಗುರುತಿಸ್ತೀವಿ.
ಹ್ಮ್
ಅಂಥವರು ತಮ್ಮ ಹೆಸರಿಗೆ ಅನುಗುಣವಾಗಿ ಆದರೂ ಕೂಡ ತಮ್ಮ ರಾಶಿ ನಕ್ಷತ್ರಗಳನ್ನು ತಿಳ್ಕೊಳ್ಬೇಕು. ಕೆಲವರಿಗೆ ಜಾತಕ ಇರೋದಿಲ್ಲ, ತಾವು ಹುಟ್ಟಿದಂತಹ ದಿನಾಂಕ, ಸ್ಥಳ, ಸಮಯ, ವಾರ ಇತ್ಯಾದಿಗಳಲ್ಲಿ ಗೊಂದಲ ಇರುತ್ತೆ ಅಥವಾ ಗೊತ್ತೇ ಇರೋದಿಲ್ಲ.
ಹೌದು. ಹ್ಮ್
ಅಂಥವರು ಕೂಡ ತಮ್ಮ ಹೆಸರಿನ ಆಧಾರದ ಮೇಲೆ ತಿಳ್ಕೊಂಡಾಗ ತಾವು ದಿನನಿತ್ಯದಲ್ಲಿ ಭಯಪಡಬೇಕಾದಂತಹ ಅವಶ್ಯಕತೆ ಇರೋದಿಲ್ಲ. ಬಹಳ ಸಂತೋಷದಿಂದ, ನೆಮ್ಮದಿಯಿಂದ ದೇವತಾ ಸಾನ್ನಿಧ್ಯದಲ್ಲಿ ಇರುವುದರಿಂದ ಅವರು ತಮ್ಮ ಜೀವನವನ್ನು ನಡೆಸಬಹುದು ಅಂತ ಹೇಳಿದರು.
ನಮ್ಮ ಪೂಜೆ ಆಗಲಿ, ಇಲ್ಲಿರೋರು ಕೂಡ ನಿರ್ವಿಘ್ನವಾಗಿ ಇರಲಿ ಅಂತ ಹೇಳಿ ನಾವು ಆಶಿಸ್ತಾ ಈ ಪೂಜೆಯನ್ನ ಶುರು ಮಾಡ್ತೀವಿ. ಹೃದಯ ರಾಜ್ ಸರ್ ಕೂಡ ಇದ್ದಾರೆ. ಸರ್, ದೀಪ ಬೆಳಗಿಸೋ ಮೂಲಕ ನಾವು ಇವತ್ತಿನ ಚಂದ್ರಘಂಟ ಪೂಜೆ ಸ್ಟಾರ್ಟ್ ಮಾಡೋಣ. ಎಸ್.
ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಜಗದಂಬಾ ಚಂದ್ರಘಂಟಾ ದೇವ್ಯೈ ನಮಃ. ಪ್ರಾರ್ಥನಾಂ ಸಮರ್ಪಯಾಮಿ. ಶುಭೆ ಶೋಭನೆ ಮುಹೂರ್ತೆ ಅದ್ಯ ಬ್ರಹ್ಮಣಃ ದ್ವಿತೀಯಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಭಾರತವರ್ಷೇ ಭರತಖಂಡೇ ಜಂಬೂದ್ವೀಪೇ ದಂಡಕಾರಣ್ಯೇ ಗೋದಾವರ್ಯಾಃ ದಕ್ಷಿಣೇ ತೀರೆ ಶಾಲಿವಾಹನಾಶಕೆ ಬೌದ್ಧಾವತಾರೆ ಶ್ರೀರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಪ್ರಭವಾದೀನಾಂ ಷಷ್ಟ್ಯಾಃ ಸಂವತ್ಸರಾಣಾಂ ಮಧ್ಯೆ ಶ್ರೀಮತುಂ ವಿಶ್ವಾವಸುನಾಮ ಸಂವತ್ಸರಸ್ಯ ದಕ್ಷಿಣಾಯಣೆ ಶರದ್ರತೌ ಆಶ್ವಯುಜಮಾಸೆ ಶುಕ್ಲಪಕ್ಷೇ ಚತುರ್ಥ್ಯಾಂ ತಿಥೌ ವಾಸರಾಃ ಸರ್ವಸಿದ್ಧಿ ಶುಭನಕ್ಷತ್ರ ಶುಭಯೋಗ ಶುಭಕರಣಾದ್ಯವಂ ಗುಣ ವಿಶೇಷಣ ವಿಶಿಷ್ಟಾಯಾಂ ಶುಭತಿಥೌ. ಓಂ ವನಸ್ಪತಿರಸೋತ್ಪನ್ನೋ ಗಂಧಾಢ್ಯಃ ಸುಮನೋಹರಃ ಆಘ್ರೇಯಃ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಂ. ಆವಾಹಿತ ಮಹಾಗಣಪತಿ ಸಮೇತ ಚಂದ್ರಘಂಟಾಯೈ ನಮಃ. ಧೂಪಮಾಘ್ರಾಪಯಾಮಿ, ಸಾಕ್ಷಾತ್ ದೀಪಂ ದರ್ಶಯಾಮಿ. ಸರ್ವಮಂಗಲ
ಸರ್ವಮಂಗಲ
ಮಾಂಗಲ್ಯೇ ಶಿವೆ ಸರ್ವಾರ್ಥ
ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಭೂತ ಪ್ರೇತ ಭಯಂ ನಿವಾರಿಣಿ ಚಂದ್ರಘಂಟಾ ದೇವಿ ಅಂತ ಹೇಳಿ ಇಷ್ಟೊತ್ತು ನಮ್ಮ ಗುರುಗಳು ಪೂಜೆ ಮಾಡಿದ್ರು. ಗುರುಗಳೇ, ಪೂಜೆ ಎಲ್ಲ ಸಂಪನ್ನವಾಯ್ತಾ?
ಪೂಜೆ ಎಲ್ಲ ಪೂರ್ಣವಾಯಿತು. ಎಲ್ಲರೂ ಕೂಡ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ತಾವು ವಿವರಿಸಿದ ಹಾಗೆ ಯಾರಿಗೆ ಆ ದುಷ್ಟಶಕ್ತಿಗಳ ಕಾಟ ಇದೆಯೋ ಅದೆಲ್ಲವೂ ಕೂಡ ನಿವಾರಣೆ ಆಗಲಿ ಅಂತ ಹೇಳಿ ದೇವಿಯನ್ನು ಪ್ರಾರ್ಥನೆ ಮಾಡಿದ್ದಾಗಿದೆ. ಆ ದೇವಿಯ ಅನುಗ್ರಹದಿಂದ ಎಲ್ಲ ಸಮಾಧಾನವಾಗಿ ತಮ್ಮ ತಮ್ಮ ನಿವಾಸದಲ್ಲಿ ಇರಬಹುದು ಅಂತಕ್ಕಂತಹದ್ದು ದೇವಿಯ ಅನುಗ್ರಹ.
ಓಕೆ ಗುರುಗಳೇ, ತುಂಬ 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 ಧನ್ಯವಾದ. ಸೊ ಇವತ್ತಿನ ಪೂಜೆಯನ್ನ ಸಂಪನ್ನಗೊಳಿಸಿದ್ರಿ. ಇಷ್ಟು ಒಂದು ಒಳ್ಳೆ ಜಾಗಕ್ಕೆ ಬಂದು ಒಳ್ಳೆ ಮನುಜರ ಜೊತೆ, ಮುಗ್ಧ ಮನಸ್ಸುಗಳ ಜೊತೆ ನಾವು ಹಬ್ಬ ಆಚರಿಸಿದ್ದೀವಿ. ತುಂಬ ಸಾರ್ಥಕ ಭಾವ ಅಂತ ನನಗನ್ಸುತ್ತೆ. Thank you ಕಾರ್ಯಕ್ರಮದಲ್ಲಿ ಜಾಯಿನ್ ಆಗಿ ನಮ್ಮ ಜೊತೆಗಿರೋದಕ್ಕೆ.
ಧನ್ಯವಾದಗಳು.
ಜಗತ್ತಿನ ಕೊನೆಯ ಮಾನವ, ಕೊನೆಯ ಮನುಷ್ಯ ಇರೋವರೆಗೂ ಯಾರು ಕೂಡ ಅನಾಥರಲ್ಲ ಅನ್ನೋದು ಕೇರ್ ಶೆಲ್ಟರ್ ಚಾರಿಟೇಬಲ್ ಟ್ರಸ್ಟ್ನ ಎಂಟ್ರೆನ್ಸ್ ಅಲ್ಲಿ ನನಗೆ ಕಂಡಂತಹ ಬೋರ್ಡ್. ಹೌದು, ಯಾರೂ ಈ ಭೂಮಿಯಲ್ಲಿ ಅನಾಥರಲ್ಲ. ಅದು ಪ್ರಾಣಿ ಆಗಿರಬಹುದು, ಪಕ್ಷಿ ಆಗಿರಬಹುದು, ಇನ್ನು ಮನುಷ್ಯರು ನಮಗಂತ ಎಲ್ಲರೂ ಇದ್ದಾರೆ. ತಂದೆ ತಾಯಿ ಇಲ್ಲ ಅಂತಂದ್ರೆ ಅಣ್ಣ ತಮ್ಮ ಇರ್ತಾರೆ, ಅಣ್ಣ ತಮ್ಮ ಇಲ್ಲ ಅಂದವರಿಗೆ ಒಳ್ಳೆ ಸ್ನೇಹಿತರಿರ್ತಾರೆ, ಸ್ನೇಹಿತರಿಲ್ಲ ಅನ್ನೋರಿಗೆ ಮನೆಯವರು ಇರ್ತಾರೆ, ನಮ್ಗೆ ಯಾರೂ ಇಲ್ಲ ಪ್ರಪಂಚನೇ ಸಾಕು ಅನ್ನೋರಿಗೆ ಹೃದಯರಾಜ್ ಅಂತವ್ರು ಇರ್ತಾರೆ. ಹೃದಯರಾಜ್ ಅವರು ಯಾರು ಅಂತಂದ್ರೆ ಕೇರ್ ಶೆಲ್ಟರ್ ಚಾರಿಟೇಬಲ್ ಟ್ರಸ್ಟ್ ನ ಫೌಂಡರ್. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ ಮೇಡಮ್. ನಮಸ್ಕಾರ ಮೇಡಮ್. ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ ಮೇಡಮ್.
ಯಾಕೆ ಸರ್ ಈ ಬೋರ್ಡ್ ಹಾಕ್ಬೇಕು ಅನ್ನಿಸ್ತು ನಿಮ್ಗೆ?
ಮೇಡಮ್, ಇದು ನಮ್ಮದು ಸ್ಲೋಗನ್ ಮೇಡಮ್ ಇದು.
ಹೌದಾ?
ಯಾಕಂದರೆ ಅದೇ ಈಗ ನೀವು ಹೇಳ್ದಂಗೆ ಈಗ ಇಲ್ಲಿ ಪ್ರಪಂಚದಲ್ಲಿ ಏನಿಲ್ಲ ಅಂದರೆ ಪ್ರೀತಿ ಇಲ್ಲ ಮೇಡಮ್. ಪ್ರೀತಿ ಇಲ್ಲ. ಪ್ರೀತಿ ಅಂದರೆ ಎತ್ತೋ ಮಕ್ಕಳ ಹತ್ರ ಇಲ್ಲ ಅಂದ್ರೂ ಮತ್ತೊಬ್ಬರ ಹತ್ರ ಇದೆ ಅಂತ ನಾವು ತೋರ್ಸೋಕ್ಕೇನೆ ಇದು ಮಾಡಿರೋದು. ಯಾಕಂದರೆ ಯಾರೂ ಅನಾಥರಲ್ಲ ಮೇಡಮ್, ಜಗತ್ತಲ್ಲಿ ಇರೋವರೆಗೂ ಯಾರು ಅನಾಥರಲ್ಲ.
ಹೌದು ಹೌದು ಸರ್.
ಅವ್ರು ಏನೋ ಅವ್ರದ್ದೊಂದು ಪ್ರಾಬ್ಲಮ್ ಹಂಗೆ ಬಂದಿದ್ದಾರೆ.
ಸರ್ ಏನ್ ಗೊತ್ತಾ, ಹಂಗ್ ನೋಡಿದ್ರೆ ಬೆಂಗಳೂರಲ್ಲಿ ಬಂದು ನಾವು ನಮ್ಮೂರು, ನಮ್ ತಾಯಿ, ನಮ್ ತಂದೆ ಎಲ್ರನ್ನ ಬಿಟ್ಟು ಬಂದು ವಾಸ ಮಾಡ್ತಾ ಇರೋರೇ ಅನಾಥರು.
ತಾಯಿ ಅನಾಥ.
ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂತಂದ್ರೆ, ನಾವು ಎಲ್ಲಾ ತೋರ್ದು ಇಲ್ಲಿಗೆ ಬಂದಿರ್ತೀವಿ ಸರ್.
ಖಂಡಿತ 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 ಮೇಡಮ್.
ಇಲ್ಲೂ ಕೂಡ ನಮ್ಗೆ ಎಲ್ರೂ ಇದ್ರು ಯಾರು ಇಲ್ವಲ್ಲ ನಮ್ ಜೊತೆಗೆ ಅನ್ನೋ ಒಂದು ಪ್ರಜ್ಞೆ ಕಾಡ್ತಾ ಇರುತ್ತೆ ಅಲ್ವಾ?
ಖಂಡಿತ ಖಂಡಿತ
ಸೊ ಅಂಥ ಪರಿಸ್ಥಿತಿಯಲ್ಲಿ ನೀವು ಜನರಿಗೆ ಪ್ರೀತಿ ಹಂಚ್ತಾ ಇದ್ದೀರಾ, ಅವ್ರಿಗೆ ಕೇರ್ ಮಾಡ್ತಾ ಇದ್ದೀರಾ, ಅವರಿಗೆ ಕಾಳಜಿ ತೋರಿಸ್ತಾ ಇದ್ದೀರಾ.
ಖಂಡಿತ ಖಂಡಿತ
ನಿಜವಾಗ್ಲೂ ಇಲ್ಲಿರೋರು ಯಾರು ಅನಾಥರಲ್ಲ ಅಂತ ನನಗನ್ಸುತ್ತೆ.
ಖಂಡಿತ ಖಂಡಿತ ಮೇಡಮ್.
ಯಾವಾಗ ಸ್ಟಾರ್ಟ್ ಮಾಡಿದ್ರಿ ಸರ್? ಯಾಕೆ ಇದನ್ನ ಶುರು ಮಾಡ್ಬೇಕನ್ನಿಸ್ತು?
ಮೇಡಮ್ ಮೇಡಮ್ ಸುಮಾರು 15 ವರ್ಷ ಆಯಿತು ಮೇಡಮ್.
ಹ್ಮ್
ನಾನು ಒಂದು 25 ವರ್ಷದಿಂದ ಸೇವೆ ಮಾಡ್ತಾ ಇದ್ದೆ ಮೇಡಮ್. ಆದರೆ ಆಶ್ರಮ ಅಲ್ಲ, ಬೇರೆ ನಾನು ಸೇವೆ ಮಾಡ್ತಾಯಿದ್ದೆ. ಬೀದಿಯಲ್ಲಿ ಇರೋರಿಗೆ ಊಟ ಕೊಡೋದು, ಬಟ್ಟೆ ಕೊಡೋದು, ಇಂಥ ಸೇವೆ, ಮತ್ತು ಮೆಡಿಕಲ್ ಕ್ಯಾಂಪು, ಈ ಥರ ಯಾವ್ಯಾವ ರೀತಿಯಲ್ಲಿ. ಆ ಚಿಕ್ಕ ವಯಸ್ಸು, ಈಗಲೇ ನನಗೆ 45 ವರ್ಷ.
ಹ್ಮ್
ಇನ್ನು ನಾವು ಇನ್ನೂ ಒಂದು 25 ವರ್ಷ ಮುಂಚೆ ಇನ್ನೂ ಸ್ವಲ್ಪ ಚಿಕ್ಕದಾಗಿದ್ದೆ.
ಹ್ಮ್ ಹ್ಮ್ ಹ್ಮ್
ಆ ಟೈಮಲ್ಲಿ ಅವ್ರಿಗೆಲ್ಲ ಏನೇನು ಬೇಕು ಮಾಡಿದೆ.
ಹ್ಮ್
ಆದರೆ ಮೇಡಮ್, ಅದು ಮಾಡುವಾಗ ಏನಾಯ್ತಂದರೆ, ಈಗ ಒಂದು ಬಟ್ಟೆ ಕೊಟ್ರೂ ಮತ್ತೆ ಅವ್ರ ಕೈಯಲ್ಲಿ ಬಟ್ಟೆ ಇರಲ್ಲ.
ಹ್ಮ್ ಹಾ
ಮತ್ತು ನಾನು ಊಟ ಕೊಟ್ಟು ಹೋದ್ಮೇಲೆ ಮಳೆ ಬಂದರೆ ಅವ್ರು ಅಲ್ಲೇ ಇದ್ದಾರೆ. ಊಟ ಈ ಥರ ಮಳೆಯಲ್ಲಿ ಇರುವಾಗ ನಮ್ಮ ಮನೆ ಇಲ್ಲ ಅಂತ ಹೇಳುವಾಗ ನನಗೆ ಒಂಥರ ಕಷ್ಟ ಆಯಿತು ಮೇಡಮ್. ಯಾಕೆಂದರೆ ಅದು ಏನೋ ಒಂದು ಫೋಟೋಗೆ ಆಗಿ ನಾವು ಏನು ಕೊಡೋದು ಅದು ಒಂದು ದೊಡ್ಡ ಕೆಲಸ ಅಲ್ಲ. ಒಂದು ಮನುಷ್ಯ ಎಷ್ಟು ದಿನ ಬದುಕಿರ್ತಾರೋ ಅಷ್ಟು ದಿನ ಅವ್ರನ್ನ ಒಂದು ಮಕ್ಕಳ ಥರ ಇಲ್ಲ ಒಂದು ಚಿಕ್ಕವ್ರನ್ನ ನಮ್ಮ ತಂದೆ ಥರ ಅವ್ರು ನೋಡಬೇಕಂತ ಒಂದು ಆಸೆ ಬಂತು. ನಾನು ಇಬ್ಬರನ್ನ ಇಟ್ಟು, ಇಬ್ಬರು ಪೇಷಂಟ್ ರೋಡಲ್ಲಿ ಮೊದಲಲ್ಲಿ ಒಂದು ಮನೆ, ಚಿಕ್ಕ ಮನೆ ಬಾಡಿಗೆ ತಗೊಂಡು ಅದರಲ್ಲಿ ಇಬ್ಬರನ್ನ ತಗೊಂಡು ಬಂದು ಅಲ್ಲಿ ನಾನು ಸಾಕಿದೆ ಮೇಡಮ್. ಇಬ್ಬರು, 3, 4, 5 ಹಂಗೆ ಬೆಳೆಸ್ಕೊಂಡು ಬಂದು ಟೋಟಲ್ ಈಗ 15 ವರ್ಷದಿಂದ 400 ಜನನ ನಾನು ರೋಡಿಂದ ರೆಸ್ಕ್ಯೂ ಮಾಡಿದ್ದೀನಿ ಮೇಡಮ್.
ಇಂತಹ ಜಾಗಗಳನ್ನ 9 ಜಾಗ ದಸರಾ ಸಂದರ್ಭದಲ್ಲಿ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಇವತ್ತು ಕೇರ್ ಶೆಲ್ಟರಿಗೆ ಬಂದಿದ್ದೀನಿ, ನಂಗೆ ತುಂಬಾ ಖುಷಿ ಇದೆ.
ಇಲ್ಲಿ ಖುಷಿ ಆಯಿತು ಮೇಡಮ್. ನೀವು ಫೋನಲ್ಲಿ ಹೇಳಿದ್ರಲ್ಲ, ಇಲ್ಲಿ 97 ವರ್ಷ ತಾತ ಇದ್ದಾರೆ. ಅವ್ರಿಗೆ ನಾನು ಹೇಳ್ದೆ, ಅವ್ರು ಹೇಳಿದ್ರು ನಾನು ತಮಿಳ್ನಾಡವರು, ನಾನು ದಸರಾ ಅದೆಲ್ಲ ನೋಡಿಲ್ಲ ತಾತ, ಏನು ಬೇಜಾರು ಮಾಡ್ಕೊಳ್ಳಿ, ದಸರಾನೇ ಇಲ್ಲಿ ಬರ್ತಾ ಇದೆ ಅಂದೆ. ದಸರಾನೇ ಇಲ್ಲೇ ಬರ್ತಾ ಇದೆ, ನಮ್ಮ ಕೇರ್ ಶೆಲ್ಟ್ರಲ್ಲಿ ಬರ್ತಾ ಇದೆ ಅಂತ ತುಂಬ ಖುಷಿ ಆದರು. ನೀವು ಸೀರೆ ಕೊಟ್ಟರು, ಆ ಸೀರೆ ಎಲ್ಲ ಕಟ್ಟುವಾಗ ಅವ್ರಿಗೆ ಈ ಥರ ಯಾರು ಸೀರೆ ಎಲ್ಲ ಕೊಟ್ಟಿಲ್ಲ ಮೇಡಮ್. ಏನಾದರೂ ಒಂದು ಹಳೆ ಸೀರೆ ಒಂದು ಹಬ್ಬದಲ್ಲಿ ಕೊಡ್ಬೋದು. ಈಗ ಅವ್ರನ್ನ ಕೊಟ್ಟು ದಸರಾನ ಇಲ್ಲಿ ಮಾಡ್ತಾ ಇದ್ದೀರಲ್ಲ, ಇದು ನಮಗೆ ತುಂಬಾ ಸಂತೋಷ ಮೇಡಮ್. ಇದು ತುಂಬಾ ಖುಷಿ ಅನ್ನುತ್ತೆ, ಹೆಂಗೆ ಹೇಳಕ್ ಆಗ್ತಾ ಇಲ್ಲ.
Thank you sir. ಒಂದು ಆಶ್ರಮ ನಡೆಸೋದು, ಒಂದು ಟ್ರಸ್ಟ್ ನಡೆಸೋದು ಎಷ್ಟು ಕಷ್ಟ ಸರ್?
ತುಂಬಾ ಕಷ್ಟ ಇದೆ ಮೇಡಮ್. ಯಾಕೆಂದ್ರೆ ಅವತ್ತು ಏನು ಕಷ್ಟ ಆಯ್ತು ಅಂದ್ರೆ ಮೇಡಮ್, ಇಲ್ಲಿ ಸುಮಾರು ಒಂದು 15 ಜನ ಮೇಲೆ ಫಿಕ್ಸ್ ಪೇಷಂಟ್. ಈಗ ಒಂದು 3 ಅಡಿ ಮೇಲೆ ನೀರಿದೆ ಒಳಗಡೆ. ಈಗ ಅವ್ರನ್ನ ಚೇರ್ ಮೇಲೆ ಕುಂದಿಸ್ಬಿಟ್ಟು ಕಾಲ್ ಮೇಲೆ ಇಟ್ಟಿದ್ದೀನಿ. ಯಾರಿಗಾದ್ರೂ ಫಿಕ್ಸ್ ಕರೆಂಟ್ ಹೋಯ್ತು, ಟೋಟಲಿ ಕರೆಂಟ್ ಹೋಯ್ತು. ರಾತ್ರಿ 2 ಗಂಟೆ ಕರೆಂಟ್ ಟೋಟಲ್ ಹೋಯ್ತು. ಯಾರು ಎಲ್ಲಿದ್ದಾರೆ ಅಂತ ಗೊತ್ತಿಲ್ಲ, ಯಾರು ಬೀಳ್ತಾರೆ ಗೊತ್ತಿಲ್ಲ. ನಾನು ಟಾರ್ಚ್ ಇಟ್ಕೊಂಡು ಮೊಬೈಲ್ ಇದರಲ್ಲಿ ಬಂದು ನೀರು ಒಳಗಡೆ ಬಂದು ಇದ್ದಾರಾ ಇದ್ದಾರಾ ಅಂತ ಸೌಂಡ್ ಹಾಕ್ಕೊಂಡು ಅವ್ರನ್ನ, ಯಾಕೆಂದ್ರೆ ಎಲ್ಲ ಸೌಂಡ್ ಬಂದಿಲ್ಲ, ಸಡನ್ನಾಗಿ ಅವ್ರಿಗೆ ಫಿಕ್ಸ್ ಬಂದುಬಿಟ್ರೆ ನೀರಲ್ಲಿ ಮುಳುಗ್ಬಿಡ್ತಾರೆ ಮೇಡಮ್. ಅದು ಮತ್ತೆ ಕರೆಂಟೆಲ್ಲ ಬೇರೆ ಆಫ್ ಆಯಿತು. ಅದು ಏನೋ ಒಂದು ಒಳ್ಳೆ ಇದಾಯಿತು. ಇಲ್ಲಾಂದ್ರೆ ಏನಾದರೂ ಗ್ರೌಂಡಿಂಗ್ ಏನಾದರೂ ಆಗಿದ್ರೆ ಪೂರ್ತಿ ನಾವೆಲ್ಲ ಹೋಗ್ಬಿಡ್ತಾ ಇದ್ದೀವಿ ಮೇಡಮ್ ಆ ದಿನ.
ಒಳ್ಳೇದಾಗ್ಲಿ ನಿಮ್ಗೆ, ಇನ್ನಷ್ಟು ಶಕ್ತಿ ಕೊಡ್ಲಿ ದೇವ್ರು, ದುರ್ಗಾ ಮಾತೆ. ಈ ಮಗು ಬಗ್ಗೆ ಏನ್ ಹೇಳ್ತೀರಾ ಸರ್?
ಮೇಡಮ್, ಇವನ ಹೆಸರು ಮೈಕೆಲ್ ಅಂತ. ಸುಮಾರು ಒಂದು 8-9 ವರ್ಷ ಮುಂಚೆ ಚಿಕ್ಕ ಮಗ ಇವನು. ಆ ಟೈಮಲ್ಲಿ ಇವನಿಗೆ ಸ್ವಲ್ಪ ಮಾತು ಬರಲ್ಲ. ಇಲ್ಲಿ ಕೌನ್ಸಿಲರ್ ಆದ ಏಳುಮಳೆ ಅಂತ ಇದ್ರಲ್ಲ ಆ ಏರಿಯಾದಲ್ಲಿ, ಅಲ್ಲಿಂದ ಕರ್ಕೊಂಡು ಬಂದು ನಮ್ಮ ಹತ್ರ ಬಿಟ್ಟಿದ್ರು ಮೇಡಮ್. ಏನಂದರೆ ಇವ್ರಿಗೆ ಸಾರಾಯ ಕುಡಿಯೋರು, ಎಲ್ಲ ಕುಡಿದ್ಬಿಟ್ಟು ಡ್ಯಾನ್ಸ್ ಆಡೋ ಥರ ಮಾಡೋರು. ಅದಕ್ಕೆ ಅಲ್ಲಿರೋರೆಲ್ಲ ಸೇರಿ ಇವ್ರನ್ನ ತೊಗೊಂಡು ಬಂದು ಆಶ್ರಮಲ್ಲಿ ಬಿಟ್ಟರು. ಯಾಕಂದರೆ ಸ್ಕೂಲ್ ಎಜುಕೇಷನ್ ಅವ್ನಿಗೆ ಬರಲ್ಲ, ಓದೋಕ್ಕೆ ಬರಲ್ಲ. ಅಟ್ಲೀಸ್ಟ್ ಇಲ್ಲಿದ್ರೂ ಏನಾದರೂ ಒಂದು 3 ಹೊತ್ತು ಊಟ ಮಾಡ್ಕೊಂಡು ಇಲ್ಲ ಚೆನ್ನಾಗಿರ್ತಾನೆ. ಅಲ್ಲಿದ್ದರೆ ಇವನ್ನ ಏನೇನೋ ಮಾಡಿಕೊಂಡು ಅವ್ರನ್ನ ರೇಗಿಸೋದು, ಇದು ಮಾಡೋದು ತುಂಬ ಅದೇ ಕಷ್ಟಪಟ್ಟು ಇಲ್ಲಿ ಬಂದು ಬಿಟ್ಬಿಟ್ರು ಮೇಡಮ್. ಅಲ್ಲಿ ಆವತ್ತಿಂದ ನಮ್ಮ ಮನೆ ಇಲ್ಲೇ ಮಗು ಥರ ಇದ್ದಾನೆ ಮೇಡಮ್. ಮೈಕಲ್ ಒಳ್ಳೆ ಡ್ಯಾನ್ಸರ್ ಮೇಡಮ್ ಅವನು.
ಡ್ಯಾನ್ಸ್ ಮಾಡ್ತೀರಾ ಮೈಕಲ್?
ನೀವು ಮಾಡೋ ಕೆಲಸ ಇದೆಲ್ಲ ಈ ಮಕ್ಕಳಿಗೆ ಬರಬೇಕಂತ ನನ್ನ ಹತ್ರ ಹೇಳಿದರು ಮೇಡಮ್. ಆವಾಗ ನಾನು ಹೇಳಿದೆ, ಸರ್ ಎಲ್ಲ ಸಬ್ಜೆಕ್ಟೆಲ್ಲ ಇಡ್ತೀರಾ, 1ನೇ ಕ್ಲಾಸಿಂದ ಮ್ಯಾಥ್ಸು ಸೈನ್ಸು ಈ ಥರ 10ನೇ ಕರೆಕ್ಟಾಗಿ ಇಟ್ಕೊಂಡು ಬರ್ತೀರಲ್ಲ, ಒಂದು ಅದರಲ್ಲಿ ಹ್ಯುಮಾನಿಟಿ ಅಂತ ಒಂದು ಸಬ್ಜೆಕ್ಟ್ ಇಟ್ಬಿಡಿ ಸರ್ ಸಾಕು, ಹ್ಯುಮಾನಿಟಿ ಅಂತ ಒಂದು ಇಟ್ಬಿಡಿ.
ಎಂಥ ಮಾತು ಸರ್.
ಯಾಕಂದರೆ ಚಿಕ್ಕ ವಯಸ್ಸಿಂದ ಅವರು ಹ್ಯುಮಾನಿಟಿಯಲ್ಲಿ ಬಂದರೆ ಇಂಥ ಆಶ್ರಮ ಇರಲ್ಲ ಸರ್, ಅಷ್ಟೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದೆ.
ಮನುಷ್ಯತ್ವ ಅನ್ನೋದು ತುಂಬಾನೇ ಇಂಪಾರ್ಟೆಂಟ್. ನಾವು ಮನುಷ್ಯರ ಮೇಲೆ ಮಾತ್ರ ದಯೆ ತೋರೋದಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳಾಗಿರ್ಬಹುದು, ಮೂಕ ಜೀವಿಗಳಾಗಿರ್ಬಹುದು, ದಯೆ ತೋರ್ಬೇಕು. ಸೊ ಅದೆಲ್ಲ ಇಲ್ಲಿ ಆಗ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ಅದೇ ರೀತಿಯಾಗಿ ನಿಮ್ಗೆ ಈ ಪಕ್ಷಿಗಳ ಸೌಂಡ್ ಕೂಡ ಕೇಳಿಸ್ಬಹುದು, ಪಕ್ಷಿಗಳ ಚಿಲಿಪಿಲಿ ಕೇಳಿಸ್ಬಹುದು. ಇವರ ಹೃದಯದಲ್ಲಿ ಅಂದ್ರೆ ಈ ಒಂದು ಕೇರ್ ಶೆಲ್ಟರ್ ಏನಿದೆ ಇದು ಹೃದಯರಾಜ್ ಅವರ ಹೃದಯ. ಈ ಹೃದಯದಲ್ಲಿ ಎಲ್ರಿಗೂ ಜಾಗ ಇದೆ ಅಂತ ನನಗನ್ಸುತ್ತೆ.
ಸರಿ.
ಐಶ್ವರ್ಯ ಮಹಿಳಾ ಮತ್ತು ಮಕ್ಕಳ ಆಯೋಗದ ಅಧ್ಯಕ್ಷರು ಶಿವಶಂಕರ್ ಸರ್, ನಮಸ್ತೆ.
ನಮಸ್ಕಾರ ಮೇಡಮ್, ನನ್ನ ಹೆಸರು ಶಿವಶಂಕರ್ ಅಂತ.
ಹೇಗಿದ್ದೀರಿ?
ಚೆನ್ನಾಗಿದ್ದೀನಿ ಮೇಡಮ್. ಐಶ್ವರ್ಯ ಮಹಿಳಾ ಮತ್ತು ಮಕ್ಕಳ ಆಯೋಗದ ಅಧ್ಯಕ್ಷ. ನಾವು ಹುಟ್ರ ಸತ್ರ ಅಂತ ಇರಬಾರ್ದು, ಆ ಮಧ್ಯದಲ್ಲಿ, ಆ ಮಧ್ಯಂತರದಲ್ಲಿ ಏನಾದರೂ ಮಾಡಿಬಿಟ್ಟು ಸಾಧನೆ ಮಾಡಬೇಕು ನಾವು.
ಮಾಡ್ಬೇಕು.
ಅದರಿಂದನೇ ನಾವು ಇವ್ರಿಗೆ ಒಂದು 8 ವರ್ಷದಿಂದ ನಮ್ಮ ಸಂಘಟನೆಯಿಂದ ಯಾವುದೇ ಒಂದು ಹುಟ್ಟುಹಬ್ಬ ಕಾರ್ಯಕ್ರಮ ಆಗಲಿ, ಮದುವೆ ಕಾರ್ಯಕ್ರಮಗಳಾಗಲಿ, ಅವ್ರ ಮನೇಲಿ ಒಳ್ಳೆ ಕಾರ್ಯಕ್ರಮಗಳಾಗಲಿ, ಯಾರಾದರೂ ಏನಾದ್ರು ಸ್ಪಾನ್ಸರ್ ಮಾಡ್ತೀನಿ ಅದು ಇದು ಅಂತಾರೆ. ನಾವು ಅವ್ರನ್ನ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಅವ್ರ ಕೈಯಿಂದ ಊಟ ಹಾಕ್ಸಿ ಇಂಥ ಬಡ ಮಕ್ಕಳಿಗೆ, ಇಂಥ ವೃದ್ಧರಿಗೆ, ಅವ್ರಿಗೆಲ್ಲ ನಾವೇ ಇಲ್ಲಿ ಫೆಸಿಲಿಟಿ ನೋಡ್ಕೊತೀವಿ.
ಹ್ಮ್ ಹ್ಮ್ ಹ್ಮ್
ಅವ್ರ ಹೃದಯ ರಾಜನವರು, ಅವ್ರ ಹೃದಯ ತುಂಬ ದೊಡ್ಡದು ಅಂತಲೇ ನಾವು ಅವ್ರ ಜೊತೆಲಿ ಕೈ ಜೋಡಿಸ್ಕೊಂಡು ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ.
ಹ್ಮ್
ಆ್ಯಕ್ಚುಲಿ ಬಂದ್ಬಿಟ್ಟು ಈ ಜಾಗ ಬಂದ್ಬಿಟ್ಟು ಬಾಡಿಗೆಯಲ್ಲಿ ಇರೋದವರು, ಅವ್ರದ್ದೇನು ಸ್ವಂತ ಅಲ್ಲ.
ಹ್ಮ್ ಹ್ಮ್
ಅದಕ್ಕೆ ಇವಾಗ ಅವ್ರು ಪ್ಲ್ಯಾನ್ ಮಾಡಿದ್ದಾರೆ, ಇದನ್ನ ಬಂದ್ಬಿಟ್ಟು ಸ್ವಂತವಾಗಿ ತಗೊಬೇಕು ಇವಾಗ ಅಂತ.
ಹ್ಮ್ ಹ್ಮ್
ಇದಕ್ಕೊಂದು 4 ಕೋಟಿ ರೂಪಾಯಿ ಇನ್ವೆಸ್ಟ್ಮೆಂಟ್ ಆಗುತ್ತೆ ಪರ್ ಪರ್ಸನ್.
ಹ್ಮ್
ಒಬ್ಬೊಬ್ರು ಒಂದೊಂದು ಸ್ಕ್ವೇರ್ ಫೀಟ್ ತಕ್ಕೊಡಿ ಅಂತ ಹೇಳ್ಬಿಟ್ಟು ನಮ್ಮ ಕಡೆಯಿಂದನೂ ನಾವು ಸ್ಪಾನ್ಸರ್ಶಿಪ್ಸ್ ಎಲ್ಲ ರೆಡಿ ಮಾಡ್ತಾ ಇದ್ದೀವಿ.
ಹ್ಮ್. ಭೂಮಿ ಮೇಲಿರೋ ಯಾರು ಕೂಡ ಅನಾಥರಲ್ಲ ಅನ್ನೋದು ನನ್ನ ಮನ್ಸಲ್ಲಿದೆ. ಸೊ ಅದೇ ಸಂದೇಶ ಸಾರೋದಕ್ ಬಂದಿದ್ದೀನಿ. ಇಲ್ಲಿ ಯಾರೂ ಕೂಡ ಒಬ್ರೇ ಅಲ್ಲ, ನಾವೆಲ್ಲರೂ ಒಂದು ಅನ್ನೋ ಸಂದೇಶ ಸಾರೋದಕ್ ಬಂದಿದ್ದೀನಿ ನಾನಿಲ್ಲಿ. ಅದ್ರ ಜೊತೆಗೆ ಸರ್, ನಮ್ಗೆ ಸರ್ ಎಂಥ ಮಾತು ಹೇಳಿದ್ರು ಅಂತಂದ್ರೆ, ಹ್ಯುಮ್ಯಾನಿಟಿ ಅಂದ್ರೆ ಮನುಷ್ಯತ್ವ, ಮಾನವೀಯತೆ ಅನ್ನೋ ಒಂದು ಸಬ್ಜೆಕ್ಟ್ ಶಿಕ್ಷಣದಲ್ಲಿ ಇಟ್ಬಿಟ್ರೆ ಯಾವ ಆಶ್ರಮಗಳು, ಯಾವ ವೃದ್ಧಾಶ್ರಮ, ಅನಾಥಾಶ್ರಮ ಇರೋದಿಲ್ಲ ಅಂತ ಅಂದ್ಬಿಟ್ಟು. ಆದ್ರೆ ಆಧುನಿಕತೆ ಬೆಳ್ದಂಗೆ ಬೆಳ್ದಂಗೆ, ಟೆಕ್ನಾಲಜಿ ಬೆಳ್ದಂಗೆ ಯಾಕೆ ಸರ್ ನಾವು ಮನುಷ್ಯತ್ವ ಕಳ್ಕೊಳ್ತಾ ಇದ್ದೀವಿ? ಏನನ್ಸುತ್ತೆ?
ಮೇಡಮ್, ಇವಾಗ ಬಂದ್ಬಿಟ್ಟು ಪ್ರಾಣಿ, ಪಕ್ಷಿ, ನಾಯಿ, ನರಿ ಎಲ್ಲದಕ್ಕೂ ಒಂದು ಮನುಷ್ಯತ್ವ ಅಂತ ಇರುತ್ತೆ. ಅವ್ರ ಮಕ್ಕಳ ಮೇಲೆ ಅದಕ್ಕೆ ಆಸೆ ಅನ್ನೋದು ಒಂದಿರುತ್ತೆ, ಕರುಣೆ ಇರುತ್ತೆ.
ಕರುಣೆ ಇರುತ್ತೆ.
ಆದ್ರೆ ಮನುಷ್ಯ ಅನ್ನೋನ್ಗೆ ಆ ಕರುಣೆನೇ ಇರೋದಿಲ್ಲ.
ಅಪ್ಪ ಅಮ್ಮನ ರೋಡಿಗೆ ಬಿಟ್ಬಿಡ್ತಾರೆ, ಅಣ್ಣ ತಮ್ಮಂದ್ರನ್ನ ಅಣ್ಣಂದ್ರನ್ನ ಆಚೆ ಹಾಕ್ಬಿಡ್ತಾರೆ, ಮಕ್ಕಳನ್ನ ಆಚೆ ಹಾಕ್ಬಿಡ್ತಾರೆ. ಅದಕ್ಕೋಸ್ಕರನೇ ಇಂಥ ಹೃದಯವಂತ ಇರೋವರೆಗೂ ಯಾರೂ ಅನಾಥರಲ್ಲ ಅಂತ ಹೇಳ್ಬಿಟ್ಟೆ ನಾವು ಅವ್ರ ಜೊತೆ ಕೈ ಜೋಡಿಸ್ಕೊಂಡು ನಾವು ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ವಿ. ಇಲ್ಲಿ 70-80 ಜನ ಇದ್ರಿ. ಮಳೆ ಬಂದಮೇಲೆ ತುಂಬ ಜನನ ಅವರು ಕಳಿಸ್ಕೊಟ್ರು ಬೇರೆ ಕಡೆ, ಅಲ್ಲಿ ಇಲ್ಲಿ ಅಂತ.
ಬೇರೆ ಕಡೆ ಕಳ್ಸೋದು.
ವಸತಿ ಇಲ್ಲ ಇಲ್ಲಿ. ಮಳೆ ತುಂಬಿಟ್ರೆ ಆ ನೀರು ಆಚೆ ಹೋಗೋಕ್ಕಾಗ್ತಾ ಇರಲಿಲ್ಲ. ಆ ನೀರನ್ನ ಎತ್ತಾಕೋದಕ್ಕೆ ನಾವು ಪಂಪು ಅದೆಲ್ಲ ರೆಡಿ ಮಾಡಿಸಿ ಅವ್ರಿಗೆ ಬೆಡ್ ಶೀಟ್ಸು, ಬೆಡ್ಸು ಅದೆಲ್ಲ ಪ್ರೊವೈಡ್ ಮಾಡೋ ಅಷ್ಟೊತ್ತಿಗೆ ತುಂಬ ಇದಾಗೋಯ್ತು ಮೇಡಮ್, ಪ್ರಾಬ್ಲಮ್ ಆಯಿತು.
ನಾನು ಬಂದು ನಮ್ಮ ಬಂದು ಕೋಲಾರಲ್ಲಿದ್ದು ನಮ್ಮ ಬಂದೆ. ಮನೇಲೇನೋ ಸುಮ್ಮನೆ ಸ್ವಲ್ಪ ಇದಾಯ್ತು, ಪ್ರಾಬ್ಲಮ್ ಆಯಿತು. ಮನೇಲಿ ಇರಬಾರ್ದು ಅಂತ ಬಂದ್ಬಿಟ್ಟೆ. ಮಾರ್ಕೆಟಿಗೆ ಬಂದೆ. ಮಾರ್ಕೆಟಲ್ಲಿ ಬಂದು ಹಂಗೆ ಹಂಗೆ ಸ್ವಲ್ಪ ಹೆಚ್ಚು ಕಡಿಮೆ ಆಯಿತು. ಆಮೇಲೆ ಸ್ವಲ್ಪ ಎಣ್ಣೆ ಹೊಡೆಯೋದು, ಡ್ರಿಂಕು ಸ್ವಲ್ಪ ಜಾಸ್ತಿ ಆಗ್ಬಿಡ್ತು, ಎಣ್ಣೆ ಹೊಡೆಯೋದು.
ಹ್ಮ್ ಹ್ಮ್
ಆಮೇಲೆ ಏನಕ್ಕೆ ನನ್ನ ಜೀವನ ಬೇಡ, ಸತ್ತೋಗ್ಬಿಡೋಣ, ಬೇಡ ಅಷ್ಟೇ. ಇದು ಬೆರಳು ಬೇರೆ ಸ್ವಲ್ಪ ಮಲ್ಕೊಂಡಿದ್ದೆ ವಿಕ್ಟೋರಿಯಾ ಹಾಸ್ಪಿಟ್ಲ್ ಹತ್ರ. ನೈಟು ಮಲಗಿದ್ದೆ, ಎಣ್ಣೆ ಇದ್ರಲ್ಲಿ ನೆಶಾದಲ್ಲಿ ಗೊತ್ತಾಗಲಿಲ್ಲ. ಆಟೋ ಹಾಕ್ಸ್ಕೊಂಡು ಹೋಗ್ಬಿಟ್ಟ, ಗೊತ್ತಾಗಲಿಲ್ಲ ನನಗೆ, ಎದ್ದೇಳಕ್ಕೂ ಆಗಲಿಲ್ಲ, ಸಡನ್ನಾಗಿ ಎದ್ದೇಳಕ್ಕೂ ಆಗಲಿಲ್ಲ, ಹಂಗೆ ಮಲ್ಕೊಂಬಿಟ್ಟೆ ಅಷ್ಟು.
ಅಷ್ಟು ನಶೆಲಿದ್ರಿ.
ಹೌದು, ಕಾಲೆಲ್ಲ ಚೆನ್ನಾಗಿದ್ದಾಗ ಎಲ್ಲ ಇದ್ರು, ಯಾರು ಬರಲಿಲ್ಲ, ಯಾರು ನೋಡಲಿಲ್ಲ, ಹುಳ ಬಿದ್ದುಬಿಟ್ಟಿತ್ತು ಫುಲ್.
ಹ್ಮ್
ಇದೆಲ್ಲ ಇದಾಗ್ತಾ ಇತ್ತು. ಹೋಗೋರು ಬರೋರಿಗೆಲ್ಲ ಭಿಕ್ಷೆ ಬೇಡ. ಆದ್ರೆ ಅಷ್ಟೊತ್ತಿಗೆ ಇವ್ರು ಬಂದ್ರು, ನಮ್ಮ ಇಂದಿರಾ ಸರ್ ಬಂದ್ರು. ಪಾಪ ನಾನು ವಾಸಿ ಮಾಡ್ತಿದ್ದೀನಿ, ಕೇರ್ ಶೆಲ್ಟರ್ ಪಾಪ ನಾನು ಭಯ ಎತ್ಕೊಂಡು ಇವರೆಲ್ಲ ಕರ್ಕೊಂಡು ಹೋಗ್ಬಿಡ್ತಾರೆ ಅಂತ. ಆಮೇಲೆ ಅಲ್ಲಿ ಇದ್ರಲ್ಲಿ ಮಾರುತಿ ವ್ಯಾನಲ್ಲಿ ಕೇರ್ ಶೆಲ್ಟರ್ ಅಂತ ಇತ್ತು, ಓದ್ದೆ. ಓ ಇವ್ರು ಕರ್ಕೊಂಡು ಹೋಗ್ತಾರೆ, ಒಳ್ಳೆ ಮನುಷ್ಯ ನೋಡಿದ್ರೆ ಗೊತ್ತಾಗ್ಬಿಡ್ತಾವೆ, ಓ ಒಳ್ಳೆ ಮನುಷ್ಯ ಅವರು, ಅವರಲ್ಲಿ ಏನಿಲ್ಲ ಭೇದ ಭಾವ, ಹೋಗೋಣ ಅಂದ್ಬಿಟ್ಟು ಹತ್ಬಿಟ್ಟೆ ಮೇಡಮ್. ಅಷ್ಟೇ ಮೇಡಮ್.
ನಮಸ್ತೆ, ಹ್ಯಾಪಿ ನವರಾತ್ರಿ.
ಅಮ್ಮ ನಮಸ್ಕಾರ. ಅಮ್ಮ ಸುಮಾರು ಒಂದು 4-4.5 ವರ್ಷ ಆಯ್ತಮ್ಮ.
ಹಾ.
ಬಸ್ ಸ್ಟ್ಯಾಂಡಲ್ಲಿ ಇವರು ಒಂಟಿಯಾಗಿ ಬಿದ್ದಿದ್ರು. ನಾವು ಅಲ್ಲಿಂದ ನನಗೆ ಬೇರೆ ಯಾರೋ ಕರೆ ಮಾಡಿದರು, ಈ ಥರ ಸರ್ 3 ದಿವಸದಿಂದ ನೋಡ್ತಾ ಇದ್ದೀನಿ ಬಸ್ ಸ್ಟ್ಯಾಂಡಲ್ಲಿ ಇಲ್ಲೇ ಬಿದ್ದಿದ್ದಾರೆ ಅಂತ. ನಾನು ಓಡ್ ನೋಡಿದ್ರೆ ಯಾರ ಹತ್ರ ಮಾತಾಡ್ತಾ ಇಲ್ಲ.
ಹ್ಮ್
ಇವ್ರಿಗೆ ತಲೆಯೆಲ್ಲ ಏಟ್ ಬಿದ್ದಿದೆ, ಇದರಿಂದ ಇವ್ರು ಸ್ವಲ್ಪ ಮೈಂಡು ಎಲ್ಲ ಡಿಸ್ಟರ್ಬ್ ಆಗಿ ಅವ್ರು ಏನು ಮಾತಾಡ್ತಾರೆ ಏನು ಅವ್ರಿಗೆ ಗೊತ್ತಾಗ್ತಾ ಇಲ್ಲ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿಂದ ಕರ್ಕೊಂಡು ಬಂದು ನಾನು ಇಲ್ಲಿ ಟ್ರೀಟ್ಮೆಂಟ್ ಎಲ್ಲ ಮಾಡಿ ಅವ್ರಿಗೆ ಟ್ಯಾಬ್ಲೆಟ್ ಎಲ್ಲ ಕೊಟ್ಟು ಒಳ್ಳೆ ಊಟ ಕೊಟ್ಟ ಮೇಲೆ ಚೆನ್ನಾಗಿ ಆದರು, ಸೂಪರಾಗಿ ಮಾತಾಡಿದ್ರು ಮೇಡಮ್.
ಚೆನ್ನಾಗಿದ್ದೀರಾ ಈಗ?
ಚೆನ್ನಾಗಿ
ಸೀರೆ ಚೆನ್ನಾಗಿದೆಯಾ?
ಸರಿ
ಯಾರು ಉಡ್ಸಿದ್ರು?
ನೀಲವೇಣಿ ಅಂತ.
ನೀಲವೇಣಿ.
ಇವರು ಇಲ್ಲಿ ಬಂದಿರೋದು ಫಸ್ಟು ನಿಮಾನ್ಸಿಂದ ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ರು ಮೇಡಮ್. ನಿಮಾನ್ಸಿಂದ ಇವರು ಏನಂದರೆ ಒಂದು ಬಾವಿಗೆ ಬಿದ್ದು ತಲೆಗೆ ಏಟು ಬಿದ್ದು ಇವರು ಸ್ವಲ್ಪ ಮೆಂಟ್ಲಾಗಿ ಒಂಥರ ಬಟ್ಟೆ ಎಲ್ಲ ಬಿಚ್ಚೋ ಥರ ಅಂತ ಇದ್ವು.
ಅಯ್ಯಯ್ಯೋ.
ಒಂದು ವರ್ಷ ನಿಮಾನ್ಸಲ್ಲಿದ್ದರು ಮೇಡಮ್. ಅಲ್ಲಿಂದ ಅವರು ಮನೆಗೆ ಎಲ್ಲಿ ಕರ್ಕೊಂಡು ಹೋಗೋಕ್ಕಾಗಿಲ್ಲ ಅಂತ ಇಲ್ಲಿ ತೊಗೊಂಡು ಬಂದುಬಿಟ್ರು. ಇಲ್ಲಿ ಸುಮಾರು 1.5 ವರ್ಷ ಅವ್ರಿಗೆ ಜ್ಞಾನ ಸ್ವಲ್ಪ ಇದಾಗಿ ಇದ್ದರು. ಈಗ ನೋಡಿದ್ರೆ ಮೇಡಮ್, ಈ ಕೇರ್ ಶೆಲ್ಟ್ರಲ್ಲಿ ಇವರೇ ಈಗ ಹೀರೋನಿ ಥರ ಈಗ
ಇವರೇ ಗಾಡ್ ಮದರ್,
ಹೌದಾ?
ಚೆನ್ನಾಗಿ ಆದರು ಮೇಡಮ್ ಅವರು.
ಗಾಡ್ ಮದರ್. ಇವ್ರಿಗೆ ಸೀರೆ ಎಲ್ಲ ಉಡ್ಸಿರೋದು ಇವರೇ. ಇವತ್ತು ಅವ್ರನ್ನ ಕೇರ್ ಟೇಕ್ ಮಾಡ್ತಾ ಇರೋದು ಇವರೇ.
ಮೇಡಮ್ ಎಲ್ಲ
ಇದೇ ಬ್ಯಾಂಗ್ಳೂರು.
ಬೆಂಗಳೂರು.
ಹ್ಞೂ.
ಓಕೆ. ನೀವು ಕಾಲೇಜ್ಗೆ ಹೋಗಿದ್ರಾ? ಏನಾಗಿದೆ ನಿಮ್ದು?
ಇಲ್ಲ, ನಾನು ಏನು ಓದಿಲ್ಲ ಮೇಡಮ್, ಬರೀ 3ನೇ ಕ್ಲಾಸ್ ಓದೆ.
ಓದಿಲ್ಲ. ಏನಾಗಿತ್ತು ನಿಮ್ಗೆ? ಯಾಕೆ ಬಾವಿಲ್ ಬಿದ್ರಿ?
ಇಲ್ಲ, ನನ್ಗೆ ಫಿಕ್ಸ್ ಅವಾಗೆ ಫಸ್ಟು ಸ್ಟಾರ್ಟ್ ಆಗಿತ್ತು.
ಪಿಟ್ಸು. ಹಾ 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 ಹಾ.
ಬಾವಿನಲ್ಲಿ ನೀರು ಸೇದಾಟುವಾಗ ಅದ್ರಾಗ ಹಂಗೆ ಬಿದ್ದೋಗ್ಬಿಟ್ಟಿದ್ದು.
ಅಯ್ಯೋಯ್ಯೋ, ಹೌದಾ?
ಬಿದ್ದೋಗ್ಬಿಟ್ಟು ಇಲ್ಲಿ ತಲೆಗೆಲ್ಲ ಏಟು ಬಿತ್ತು.
ಹಾ.
ಎತ್ಕೊಂಡೋಗಿ ನಿಮ್ಹಾನ್ಸಲ್ಲಿ ಹಾಕಿದ್ರು.
ಎಷ್ಟು ವರ್ಷದ ಹಿಂದೆ ಇದು?
ಅದು ಇಲ್ಲಿ ಬರೋಕ್ಕೆ ಮುಂಚೆ ಆಗಿತ್ತು, ಬರೋಕ್ಕೆ ಮುಂಚೆ.
ಬರೋ ಮುಂಚೆ. ನೀವು ವಾಪಸ್ ಮನೆಗೆ ಹೋಗಿ ಅಂತಂದ್ರೆ ಹೋಗಲ್ಲ ಅಂದ್ರಂತೆ, ಇಲ್ಲೇ ಇರ್ತೀನಿ ಅಂದ್ರಂತೆ.
ನನಗೆ ಇಷ್ಟ ಇಲ್ಲ ಮೇಡಮ್ ಮನೆಗೆಲ್ಲ.
ಯಾಕೆ?
ಇಷ್ಟೊಂದು ಜನ ಇಲ್ಲಿ ಇದ್ದಾರಲ್ಲ ಮೇಡಮ್ ಸ್ವಂತದವರು.
ಹಾ.
ಅಲ್ಲಿ ಹೋದರೆ ಒಬ್ಬರು ಇಬ್ಬರು ಇರ್ತಾರೆ, ಇಲ್ಲಿ ಇಷ್ಟೊಂದು ಜನ ಇದ್ದಾರಲ್ಲ, ಅಮ್ಮ ಅಪ್ಪ ಅತ್ತೆ ಮಾವ ಅಕ್ಕ ತಂಗಿ ಎಲ್ಲರೂ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್. ಎಲ್ಲ ಇಲ್ಲೇ ಇದ್ದಾರೆ. ಹೌದು ಹೌದು,
ಇವಾಗ ನೀವು ಇಲ್ಲಿ ನಮ್ಗೆ ಸಿಕ್ಕಿದ್ದೀರಾ, ಮನೆಗೆ ಸಿಗ್ತಾಯಿದ್ರಾ ಹೇಳಿ ಮೇಡಮ್?
ನಿಜ.
ಹಾಂ ಹಾಂ, ಇಲ್ವಾ?
ಹೌದು.
ನಮಗಿದೆ ಸಂತೋಷ ಬೇಕಾಗಿ.
5 ವರ್ಷ ಮುಂಚೆ ಅವ್ರನ್ನ ಆಚೆ ಕಳಿಸ್ಬಿಟ್ಟು ಅವ್ರ ಮನೆ ಖಾಲಿ ಮಾಡಿ ಹೋಗ್ಬಿಟ್ರು ಮೇಡಮ್.
ಈ ತಾತನ 5 ವರ್ಷ ಮುಂಚೆ ಆಚೆ ಕಳಿಸಿ.
ಮುಂಚೆ ಆಚೆ ಕಳಿಸ್ಬಿಟ್ರು ಮೇಡಮ್.
ಯಾಕೆ ಚೆನ್ನಾಗಿ ನೋಡ್ಕೊಳ್ತಾರಾ? ಕನ್ನಡ ಅರ್ಥ ಆಗುತ್ತಾ?
தம்பிக்கு அர்த்தமாகுது.
ಅರ್ಥ
தெலுங்கு தெலுங்கு ரெட்டி వాళ్ళు ரொம்ப ரொம்ப நல்லா இருக்குது, ரொம்ப ரொம்ப நல்லா இருக்குது.
ತೆலுಗು. ನಲ್ಲ.
எனக்கு வந்து எந்த விதமான பிரச்சனையும் இல்லை. ஆண்டவன் என்னை சீக்கிரம் கொண்டு போகணுமன்ற அந்த ஒரு கோரிக்கை தவிர வேறு எதுவும் எனக்கு தேவையில்லை. அவ்வளோதான். ம்.
ಊಟ ತಿಂಡಿ ಫೈನ್.
ஆ, ஃபைன் ஃபைன்.
ದಸರಾದು ಅದೇ ಮೇಡಮ್ ಬಂದಿರೋದು, ದಸರಾ ಹಬ್ಬ ಮಾಡ್ತಾ ಇರೋದು.
ஆ. ஓஹோஹோ! இப்போ தசராவுக்கு வரீங்களா?
ಇಲ್ಲ ಇಲ್ಲ, ದಸರಾದ ಹಬ್ಬ ಇಲ್ಲಿ ಮಾಡ್ತಾ ಇದ್ದಾರೆ ಅಂತಲ್ಲ.
ரொம்ப இங்கே பண்ணுறீங்களா அந்த பண்டிகையை? பரவாயில்ல. ரொம்ப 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 சந்தோஷம்.
ನಿಮ್ಮ ಆಶೀರ್ವಾದ ಇರ್ಬೇಕು ನಮ್ಗೆಲ್ಲ, ನಮ್ಮ ಟೀಮ್ಗೆ.
ஆ, ஓகே okay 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 okay.
okay.
உயிர் உள்ள வரைக்கும் நோய் நொடி இன்றி வளமுடன் நீடூழி வாழ்க. God bless you, God bless you.
ಹಾ.
ಆ ತಾಯಿ ಇಲ್ಲಿರುವಾಗ ಹೇಳಿದರು, ಅಪ್ಪ ನಾನು ಎಷ್ಟು ದಿನ ಬದುಕಿತೀನಿ ಗೊತ್ತಿಲ್ಲ, ಇವನಿಗೆ ಅಷ್ಟು ಜ್ಞಾನ ಇರಲ್ಲ, ಇನ್ನು ಚಿಕ್ಕ ವಯಸ್ಸಿಂದ ನನ್ನೇ ಹಿಡ್ಕೊಂಡಿದ್ದಾನೆ, ಏನಾದರೂ ನಾನು ಹೋದರೆ ನೀನು ಅವನ್ನ ನೋಡ್ಕೊಳ್ಳಿ ಅಂತ ನನ್ನ ಕೈಯಲ್ಲಿ ಕೊಟ್ಟರು ಸರ್.
ಹ್ಮ್ ಹ್ಮ್ ಅಯ್ಯಪ್ಪ.
4 ವರ್ಷ 5 ವರ್ಷ ಆಯಿತು ಅವ್ರು ತೀರೋದ್ರು.
ಹಾ
3 ತಿಂಗಳು ಇದ್ದರು ನಮ್ಮ ಹತ್ರ, ಅವ್ರು ತೀರೋದ್ರು. ಅವ್ರು ತೀರೋಗಿರೋದು ಇವ್ನಿಗೆ ಗೊತ್ತಿಲ್ಲ. ಏನೋ ಅಂದರೆ ಒಂಥರ ಇದ್ದಾನೆ, ಜಾಲಿಯಾಗಿದ್ದಾರೆ.
ಹಾ.
ಆವತ್ತಿಂದ ಕೇರ್ ಶೆಲ್ಟ್ರ್ ಮಗ ಆಗ್ಬಿಟ್ಟ ಏನೋ ರವಿಕುಮಾರ್.
Hi-fi.
ಇವು ಏನು ಮೇಡಮ್ ಒಳ್ಳೆ ಒಂದೊಂದು ಕತೆ.
Keeping them long is God's duty. Keeping them happy is our duty. ಇದು ಕೇರ್ ಶೆಲ್ಟರ್ ಚಾರಿಟೇಬಲ್ ಟ್ರಸ್ಟ್ನವರು ಮಾಡ್ತಾ ಇರುವಂತಹ ಒಂದು ಅಭಿಯಾನ. ಈ ಅಭಿಯಾನಕ್ಕೆ ನೀವೆಲ್ಲರೂ ಕೂಡ ಕೈ ಜೋಡಿಸಿ ಅಂತ ನಾನು ಆಶಿಸ್ತೀನಿ. ಕಾರಣ ಏನು ಅಂತಂದರೆ, ತುಂಬ ಜನ ಮಾನಸಿಕ ಅಸ್ವಸ್ಥರನ್ನ ಇವರು ಕೇರ್ ಮಾಡ್ತಾ ಇದ್ದಾರೆ, ನೋಡ್ಕೊಳ್ತಾ ಇದ್ದಾರೆ, ಅವರಿಗೊಂದು ಆಶ್ರಯವನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಮಳೆ ಬಂದಂತಹ ಸಂದರ್ಭದಲ್ಲಿ ಏನೆಲ್ಲ ಅನಾಹುತ ಆಗಿತ್ತು ಅನ್ನೋದನ್ನ ಚಾನೆಲ್ಸಲ್ಲಿ ನೋಡಿದ್ದೀರಾ ನೀವು. ಬಹುಶಃ ಇವ್ರದ್ದು ಯೂಟ್ಯೂಬ್ ಇದ್ರೆ ಅಥವಾ ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಏನಾದರೂ ಇತ್ತು ಅಂತಂದರೆ ಅದರಲ್ಲೂ ಕೂಡ ಗಮನಿಸಿದ್ದೀರಿ.
ಇದು
ಆದರೆ ಹೃದಯರಾಜ್ ಅವರು ಹೃದಯದಿಂದ ನಿಮ್ಮ ಹತ್ರ ಎಲ್ಲ ಮನವಿ ಮಾಡಿಕೊಳ್ತಾ ಇದ್ದಾರೆ. ಆ ಮನವಿಗೆ ನಾನು ಕೂಡ ಸ್ಪಂದಿಸ್ತಾ ಇದ್ದೀನಿ, ನೀವು ಸ್ಪಂದಿಸಿ ಅಂತ ನಾನು ಹೇಳ್ತೀನಿ.
ಎಲ್ಲ ಲೈಸೆನ್ಸು ನಮ್ಮ ಹತ್ರ ಇದೆ. ಈ ಚಾರಿಟಿ ಮಾಡಿ 15 ವರ್ಷ ಆಯಿತು. ನಮ್ಮ ಹತ್ರ 12A, 80G ಮತ್ತು CSR, NGO, ದರ್ಬನ್ನು ಎಲ್ಲ ಮಾಡಿದ್ದೀವಿ. ಆದ್ರೂ ನಮಗೆ ಯಾವ ಫಂಡು ಬರ್ತಾಯಿದ್ದಿಲ್ಲ. ಈಗ ನಾವು ಬರೋದರಲ್ಲಿ ಈಗ ಊಟ ಇದಕ್ಕೆ ದುಡ್ಡು ಕೊಡೋರು, ಇವು ಬರ್ಡೇ ಅದು ಮಾಡೋದು, ಅದರಿಂದ ನಾವು ಮೇಂಟೈನ್ ಮಾಡ್ತೀವಿ. ಏನೋ ಅದು ಹಂಗೆ ಹಿಂಗೆ ನಡೀತಾ ಇತ್ತು. ಆದರೆ ಈಗ ನಮಗೆ ಬಂದಿರೋ ಇದೇನೆಂದರೆ ಈ ಜಾಗನ ನಾವು ಖಾಲಿ ಮಾಡಬೇಕಾಗಿದೆ, ಬೇರೆ ಕಡೆ ಹೋಗಬೇಕು, ಇಲ್ಲಾಂದರೆ ಇದನ್ನು ನಾವು ತಗೊಳ್ಬೇಕು. ಅದರಿಂದ ಅವರು ನಮ್ಮ ಓನರ್ ಹೇಳಿದ್ದಾರೆ, ಇದನ್ನು ನೀವು ತಗೊಳ್ಬೇಕಂದ್ರೆ ಸುಮಾರು 10,000 ರೂಪಾಯಿ 1 ಸ್ಕ್ವೇರ್ ಫೀಟ್ ಕೊಡ್ತೀವಿ ಅಂತ. ನಾನು ಕೇಳ್ಕೊಳ್ಳೋದು ಅದೇ, ಯಾಕೆಂದರೆ ಇಷ್ಟು ಜನನ ನಾನು ಕರ್ಕೊಂಡು ಎಲ್ಲಿ ಬೀದಿಗೆ ತಿರ್ಗಾ ನಾನು ಹೋಗೋಕ್ಕಾಗಲ್ಲ. ಆದ್ದರಿಂದ ಇದನ್ನು ವೀಡಿಯೋ ನೋಡೋರು ದಯವಿಟ್ಟು ನಮ್ಮ ಮೇಲೆ ಸ್ವಲ್ಪ ಕರುಣೆ ತೋರಿಸಿ ಅಂತ. ಯಾಕೆಂದರೆ ಒಬ್ಬೊಬ್ರದ್ದು ಕಾಂಟ್ರಿಬ್ಯೂಟ್ ನಮಗೆ ಇರಬೇಕಂತ.
ಕಾಂಟ್ರಿಬ್ಯೂಷನ್.
ಯಾಕೆಂದರೆ ಈ ಸೇವೆದಲ್ಲಿ ನಿಮ್ಮ ಸಪೋರ್ಟ್ ಇದ್ರೇ ನಾವು ಈ ಸೇವೆ ಮಾಡೋಕ್ಕೆ ಆಗುತ್ತೆ. ಆದ್ದರಿಂದ ಮೇಡಮ್ ಹೇಳಿದರು, ಖಂಡಿತ ಈ ವಿಡಿಯೋ ನೋಡೋರು ನಮಗೆ ಒಂದೊಂದು ಸ್ಕ್ವೇರ್ ಫೀಟು ನಮ್ಮ ಚಾರಿಟಿಗೆ ಕೊಟ್ಟರೆ ನಾವು ಅದಕ್ಕೆ ಏನು ಬೇಕಾಗಿರೋ ರಿಸಿಪ್ಟು, 80G receipt ನಾವು ಕೊಡ್ತೀವಿ. ಮತ್ತು ಈ ಕಂಪನಿಗಳಿರೋರು, ಕಂಪನಿ ನಡೆಸೋರು, ನಮ್ಮ ಹತ್ರ CSR licence ಇದೆ, CSR fund ಅಂತ ಒಂದು ಇದೆಲ್ಲ, ಆ ಫಂಡನ್ನು ನಮ್ಮನ್ನು ಕೊಟ್ಟರೆ ಖಂಡಿತಾಗಿ ಇಂಥ ನಿರ್ಗತಿಗಳು ಇನ್ನೂ ರೋಡಲ್ಲಿ ಯಾರೂ ಇರಬಾರ್ದಂತ ನಮ್ಮದು ಭಾವನೆ ಇಟ್ಕೊಂಡು ನಾವು ಅದರ ಸೇವೆಯನ್ನು ಮುಂದುವರ್ತೀವಿ. ನಿಮ್ಮ ಸಹಾಯ, ನಿಮ್ಮ ಸಪೋರ್ಟ್ ನಮಗೆ ಬೇಕಂತ ನಾವು ನಿಮ್ಮನ್ನು ಕೇಳ್ಕೊತೀವಿ.
ನಾನು ಎಂಬುದ ಮರೆತು, ನನ್ನಿಂದಲೇ ಎಂಬುದ ತೊರೆದು, ನಾವು ಎಂಬುದ ನೆನೆದು, ನಮ್ಮಿಂದ ಎಂಬುದ ಮನಸ್ಸಿಟ್ಟು ಎಲ್ಲರೊಳಗೊಂದಾಗಿ ಬದುಕಿದರೆ ಅವನೇ ನಿಜವಾದ ಸಾಧಕ. ಅದುವೇ ಬದುಕಿನ ಸಾಧನೆ. ನಮ್ಮ ಜನ ನಮ್ಮ ಕರ್ತವ್ಯ. ಇವತ್ತು ನವರಾತ್ರಿಯ ಮೂರನೇ ದಿನವನ್ನ ಕೇರ್ ಶೆಲ್ಟರ್ ಆಶ್ರಮದಲ್ಲಿ ನಾವು ಸೆಲೆಬ್ರೇಟ್ ಮಾಡಿದ್ದು ಆಯ್ತು. ಜೊತೆಗೆ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಟಾಕಿಂಗ್ ಪ್ಯಾರೆಟ್ಸ್ನ ಕಳಕಳಿ ಹಂಚಿಕೊಳ್ತಾ ಇದ್ದೀನಿ. ಏನ್ ಗೊತ್ತಾ, ಜಗತ್ತಿನ ಕಟ್ಟಕಡೆಯ ಮನುಷ್ಯ ಇರೋವರೆಗೂ ಯಾರು ಅನಾಥರಲ್ಲ ಅನ್ನೋ ವಿಚಾರ ಒಂದು ಕಡೆಯಾದ್ರೆ, ನಾವು ಓದೋ ವಿದ್ಯಾಭ್ಯಾಸದಲ್ಲಿ, ನಾವು ಓದೋ ಪಠ್ಯದಲ್ಲಿ ಹ್ಯುಮ್ಯಾನಿಟಿ ಅನ್ನೋ ಅಧ್ಯಾಯ ಸೇರಿಸಿದ್ರೆ ಯಾವ ಅನಾಥಾಶ್ರಮ, ಯಾವ ವೃದ್ಧಾಶ್ರಮಗಳು ಕೂಡ ನಮ್ಮ ಸಮಾಜದಲ್ಲಿ ಇರೋದಿಲ್ಲ. ಈ ಮಾತು ನಿನ್ನೆ ಯಾರೋ ನನಗೆ ಹೇಳಿದ್ರು, ತುಂಬಾ ಸೂಕ್ತ, ನಿಮ್ ಜೊತೆ ಹಂಚ್ಕೋಬೇಕು ಅಂತ ಅನಿಸ್ತು. ಹಾಗೆ ನಾನು ಇಂತಹ ಜಾಗಗಳಲ್ಲಿ ಈ ಕಾರ್ಯಕ್ರಮವನ್ನ ಮಾಡ್ತಾ ಇರೋದು ಸಿಂಪತಿ ಗಿಟ್ಟಿಸಿಕೊಳ್ಳುವಂತಹ ವಿಚಾರ ಅಲ್ಲ, ಬದಲಾಗಿ ನೊಂದವರ ಬಾಳಲ್ಲಿ ಒಂದು ಸಣ್ಣ ನಗು ತರುವಂತಹ ಪ್ರಯತ್ನ. ನಾವೇನಾದ್ರೂ ಇವರ ಜೊತೆ ನಿಂತ್ಕೊಂಡು ಹಬ್ಬ ಆಚರಿಸಿದ್ರೆ, ಅವರ ಜೊತೆ ನಾವಿದ್ದೀವಿ ಅನ್ನುವಂತಹ ಸಂದೇಶ ಸಾರಿದ್ರೆ ಅವರು ಕೂಡ ಸದಾ ಹಸನ್ಮುಖರಾಗ್ತಾರೆ, ಬದುಕಿನತ್ತ ಖುಷಿಯತ್ತ ಹೆಜ್ಜೆ ಹಾಕ್ತಾರೆ. ಖಂಡಿತ ನೀವು ಕೂಡ ಇದನ್ನ ಮಾಡ್ತೀರಾ ಅಂತ ಅನ್ಕೊಳ್ತೀನಿ. ಹಾಗೆ ನನ್ನ ಈ ಸತ್ಕಾರ್ಯಕ್ಕೆ Reva University, Ramaiah Hospitals, Nandana Group of Hotels, Sangeetha Mobiles ನೀವೆಲ್ಲರೂ ಕೂಡ ಕೈ ಜೋಡಿಸಿದ್ದೀರಿ. ಧನ್ಯವಾದ.